ನಮಸ್ಕಾರ, ನ್ಯೂಸ್ ಎಟ್ ಫೋರ್ಗೆ ಸ್ವಾಗತ. ನಾನು ನವಿತಾ ಜೈನ್. ಒಂದು ಲವ್ ಒಬ್ಬನನ್ನ ಕೊಲೆ ಮಾಡಿಸುತ್ತೆ, ಒಂದು ಲವ್ ಒಂದು ಮನೆಯನ್ನೇ ಸುಡುತ್ತೆ. ಲವ್ನಿಂದಾಗಿ ಇಡೀ ಒಂದು ಮನೆಯೇ ಹೊತ್ತಿ ಉರಿದಿದೆ. ಬಾಗೇಪಲ್ಲಿಯಲ್ಲಿ ಪೆಟ್ರೋಲ್ ಸುರಿದು ಮನೆಗೆ ಬೆಂಕಿಯನ್ನ ಹಚ್ಚಲಾಗಿದೆ. ಕೊಲೆ ಮಾಡಿರುವ ಆರೋಪಿಗಳ ಮನೆಗೆ ನುಗ್ಗಿ ದಾಂಧಲೆಯನ್ನ ನಡೆಸಿ ಬೆಂಕಿಯನ್ನ ಇಡ್ಲಾಗಿದೆ. ಈ ಕತೆ ಏನು ನಿಮ್ಮ ಮುಂದೆ ಹೇಳುವಂತಹ ಪ್ರಯತ್ನ ಮಾಡ್ತೀವಿ. ಏನಾಯ್ತು ಆಕ್ಚುಲಿ, ಯಾವ ಕಾರಣಕ್ಕಾಗಿ ಈಗ ಕೊಲೆ ಆರೋಪಿಗಳ ಮನೆಗೆ ಹೋಗಿ ದಾಂಧಲೆಯನ್ನ ಮಾಡಿದ್ದಾರೆ ಅನ್ನೋದು. ಮನೆಯಲ್ಲಿದ್ದ ಸರಕು ಸಾಮಾನನ್ನ ಧ್ವಂಸಗೊಳಿಸಿ ಅಲ್ಲಿ ಬೆಂಕಿಯನ್ನ ಇಡ್ಲಾಗತ್ತೆ. ಮನೆಗೆ ಪೆಟ್ರೋಲ್ ಸುರಿದು ಬೆಂಕಿಯನ್ನ ಇಟ್ಟಿದ್ದಾರೆ ಆಕ್ರೋಶಿತರು. ಇದು ನಡೆದಿರೋದು ಮದ್ದಲಖಾನ ಗ್ರಾಮದಲ್ಲಿ. ಸದ್ಯಕ್ಕೆ ಈಗ ಆ ಗ್ರಾಮದಲ್ಲಿ ಪರಿಸ್ಥಿತಿ ಈಗ ಉದ್ವಿಗ್ನವಾಗಿದೆ. ಪರಿಸ್ಥಿತಿ ಈಗ ಇನ್ನೂ ಕೂಡ ಸ್ವಲ್ಪ ಸೀರಿಯಸ್ ಆಗಿದೆ. ಚಿಕ್ಕಬಳ್ಳಾಪುರ ತಾಲೂಕಿನ ಜಿಲ್ಲೆಯ ಬಾಗೇಪಲ್ಲಿ ತಾಲೂಕಿನ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ. ವೆಂಕಟೇಶಪ್ಪನ ಮಗಳನ್ನ ಹರೀಶ್ ಅನ್ನುವಾತ ಪ್ರೀತಿಸಿದ್ದ ಅನ್ನುವಂತಹ ವಿಚಾರ. ಹರೀಶ್ನನ್ನ ಈ ಹಿನ್ನೆಲೆಯಲ್ಲಿ ಚಾಕುವಿನಿಂದ ತಿವಿದು ಕೊಲೆ ಮಾಡ್ತಾರೆ ಹುಡುಗಿಯ ಮನೆಯವರು. ಯುವತಿಯ ತಂದೆ ವೆಂಕಟೇಶಪ್ಪ ಹಾಗೂ ಗಣೇಶ್ ಸೇರಿ ಕೊಲೆ ಮಾಡಿರ್ತಾರೆ. ಸದ್ಯ ಬಾಗೇಪಲ್ಲಿ ಪೊಲೀಸರ ವಶದಲ್ಲಿದ್ದಾರೆ ಆರೋಪಿಗಳು. ಆದ್ರೆ ಈಗ ಅವರ ಮನೆಗೆ ಹೋಗಿ ಬೆಂಕಿ ಹಚ್ಚಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹರೀಶ್ನನ್ನ ಕೊಲೆ ಮಾಡಿದ್ದಾರೆ ಇವರು ಅಂತ ಹೇಳಿ ಆ ಒಂದು ನೋವಿನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೊಲೆ ಮಾಡಿದ್ದಾರೆ ಈ ಮನೆಯವರೇ ಅನ್ನುವಂತಹ ಕಾರಣಕ್ಕಾಗಿ ಈಗ ಅವರ ಮನೆಗೆ ಹೋಗಿ ಪೆಟ್ರೋಲ್ ಸುರಿದು ಬೆಂಕಿಯನ್ನ ಹಚ್ಚಿದ್ದಾರೆ. ಮನೆ ಸಂಪೂರ್ಣವಾಗಿ, ಮನೆಯ ಸಾಕಷ್ಟು ಸರಕು ವಸ್ತುಗಳು ಕೂಡ ಎಲ್ಲವೂ ಕೂಡ ಈಗ ಧ್ವಂಸ ಆಗಿದೆ. ಕೊಲೆ ಆರೋಪಿಗಳ ಮನೆಗೆ ಇಲ್ಲಿ ಬೆಂಕಿಯನ್ನ ಇಡಲಾಗಿದೆ. ಪೆಟ್ರೋಲ್ ಸುರಿದು ಬೆಂಕಿಯನ್ನ ಹಚ್ಚಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇದು ಹರೀಶ್ನ ಒಂದು ಕೊಲೆಗೆ ಸಂಬಂಧಪಟ್ಟ ಹಾಗೆ ಆಗಿರುವಂತಹ ಘಟನೆ ಇದು. ಮಗಳನ್ನ ಪ್ರೀತಿಸಿದ್ದ ಅನ್ನುವಂತಹ ಕಾರಣಕ್ಕಾಗಿ ಆ ಹರೀಶ್ ಅನ್ನುವಂತಹ ಯುವಕನನ್ನೇ ಆ ಯುವತಿಯ ತಂದೆ ಮತ್ತು ಗಣೇಶ್ ಅನ್ನುವನು ಇಬ್ರು ಸೇರಿ ಚುಚ್ಚಿ ಚುಚ್ಚಿ ಕೊಲೆಯನ್ನ ಮಾಡ್ತಾರೆ. ಈ ಒಂದು ಕೊಲೆ ಆದ ನಂತರ ಈಗ ಹುಡುಗನ ಮನೆಯವರು ಹೋಗಿ ಅಲ್ಲಿ ಮನೆಗೆ ಪೆಟ್ರೋಲ್ ಸುರಿದು ಬೆಂಕಿಯನ್ನ ಹಚ್ಚಿ ಈಗ ದಾಂಧಲೆಯನ್ನ ಮಾಡಿರುವಂತಹ ಘಟನೆ ಎರಡು ಕೂಡ ನಡೆದಿರುವಂತಹದ್ದು. ಕಾರಣ ಒಂದೇ, ಇಬ್ರು ಕೂಡ ಲವ್ ಮಾಡಿದ್ರು ಅನ್ನುವಂತಹ ಒಂದು ಕಾರಣ. ಲವ್ ಮಾಡಿದಂತಹ ಹಿನ್ನೆಲೆಯಲ್ಲಿ ಹುಡುಗಿ ಕೂಡ ಸುಸೈಡ್ ಮಾಡ್ಕೊಂಡಿದ್ದಾಳೆ ಅನ್ನುವ ಮಾಹಿತಿ ಲಭ್ಯವಾಗಿದೆ. ಕೊಲೆ ಮಾಡಿದ ವೆಂಕಟೇಶ್ ಮನೆ ಮುಂದೆನೆ ದಾಂಧಲೆ ನಡೆದಿದೆ. ಹರೀಶ್ ಸಂಬಂಧಿಕರು ಮನೆಯ ಗಾಜುಗಳನ್ನ ಪುಡಿ ಪುಡಿ ಮಾಡಿದ್ದಾರೆ. ಕಿಟಕಿಯ ಗಾಜುಗಳನ್ನ, ಬಾಗಿಲುಗಳನ್ನ ಒಡೆದು ಅಲ್ಲಿ ಮನೆಯನ್ನೇ ಸಂಪೂರ್ಣವಾಗಿ ಬೆಂಕಿ ಹಚ್ಚಿ ಅಲ್ಲಿ ಪೆಟ್ರೋಲ್ ಸುರಿದು ಬೆಂಕಿ ಹಚ್ಚಿ ತಮ್ಮ ಆಕ್ರೋಶವನ್ನ ಹೊರ ಹಾಕಿದ್ದಾರೆ ಹರೀಶ್ನ ಸಂಬಂಧಿಕರು. ಚಿಕ್ಕಬಳ್ಳಾಪುರ ಜಿಲ್ಲೆಯ ಬಾಗೇಪಲ್ಲಿ ತಾಲೂಕಿನ ಗ್ರಾಮದಲ್ಲಿ ನಿನ್ನೆ ನಡೆದಿರುವಂತಹ, ಅಂದ್ರೆ ತಡರಾತ್ರಿ ನಿನ್ನೆ ಯುವಕ ಹರೀಶ್ನನ್ನ ಕೊಲೆ ಮಾಡಲಾಗಿತ್ತು. ಇವತ್ತು ಈ ಘಟನೆ ನಡೆದಿದೆ. ಮನೆಯನ್ನ ಸಂಪೂರ್ಣವಾಗಿ ಜಖಂಗೊಳಿಸಲಾಗಿದೆ. ಗಮನಿಸ್ತಾ ಇದ್ದೀರಾ, ಹರೀಶ್ನ ಸಂಬಂಧಿಕರು ಮಾಡ್ತಾ ಇರುವಂತಹ ಕೆಲಸವನ್ನ ನೋಡ್ತಾ ಇದ್ದೀರಾ. ಕಿಟಕಿ ಗಾಜುಗಳನ್ನ ಎಲ್ಲವನ್ನ ಕೂಡ ಪುಡಿ ಪುಡಿ ಮಾಡಿದ್ದಾರೆ. ಹಾಗೇನೆ ಒಂದ್ ರೀತಿಯ ಪರಿಸ್ಥಿತಿ ಉದ್ವಿಗ್ನವಾಗಿ ನಿರ್ಮಾಣ ಆಗಿದೆ ಅಲ್ಲಿ.
ಇದ್ರ ಬಗ್ಗೆ ಮಾತನಾಡೋದಕ್ಕೆ ನಮ್ ಜೊತೆ ಈಗ ಹರೀಶ್, ಕೊಲೆಯಾಗಿರುವಂತಹ ಯುವಕ ಹರೀಶ್ ಅವರ ಸಂಬಂಧಿಕರಾಗಿರುವಂತಹ ಆದೀಶ್ ಅನ್ನೋರು ಫೋನ್ ಸಂಪರ್ಕದಲ್ಲಿದ್ದಾರೆ. ಆದೀಶ್ ಅವರೇ, ಈಗ ಏನಾಯ್ತು ಇಷ್ಟೆಲ್ಲ ರಂಪ ರಾಮಾಯಣ ಆಗೋದಕ್ಕೆ, ಹರೀಶ್ನ ಕೊಲೆ ಮಾಡೋದಕ್ಕೆ? ನೀವೆಲ್ಲ ಅವರ ಸಂಬಂಧಿಕರು ಅಲ್ಲಿ ಹೋಗಿ ಈಗ ಮನೆಗೆ ಬೆಂಕಿ ಇಡುವಂತಹ ಕಾರಣ ಏನು? ಆಕ್ಚುಲಿ ಯಾವ ಕಾರಣಕ್ಕೆ ಈ ತರ ಆಗಿದೆ?
ಹಲೋ ಮೇಡಮ್, ನಮಸ್ಕಾರ.
ನಮಸ್ತೆ, ಹೇಳಿ ಆದೀಶ್.
ಹಾಂ, ಸಿಕ್ಸ್ ಮಂತ್ ಬ್ಯಾಕು ಅವರು ಶಿರೀಷ ಅಂತ ಹರೀಶ ಅಂತ ಲವ್ ಮಾಡ್ಕೊಳ್ತಿದ್ರು.
ಓಕೆ,
ಅದೇನಾಯಿತು, ಮನೆಯಲ್ಲಿ ಗೊತ್ತಾಗಿ ಪೊಲೀಸ್ ಕೇಸ್ ಆಗಿ ಸುಮ್ಮನೆ ಆಗೋಗಿದ್ರು. ಹಲೋ,
ಕೇಳಿ ಕೇ ಹೇಳಿ, ಕೇಳಿಸ್ತಾ ಇದೆ.
ಅವ್ರ ಮನೆಯವರೇ ಆ ಹುಡುಗಿನ ಸಾಯಿಸು ಮತ್ತು ಸಾಯಿಸ್ಬಿಟ್ಟು ಈ ಥರ ಆಗಿತ್ತು ಅದು.
ಹುಡುಗಿ ಶಿರೀಷನ?
ಹಾಂ, ಅದೆಲ್ಲ ಕಕ್ಷೆ ಇಟ್ಕೊಂಡು ಇವರು ಇವಾಗ ಹರೀಶನನ್ನು ಕೊಲೆ ಮಾಡಿದ್ದಾರೆ ರಾತ್ರಿ.
ಓಕೆ ಓಕೆ.
ಅತಿ ಕ್ರೂರವಾಗಿ ಮಾಡಿದ್ದಾರೆ ಮೇಡಮ್.
ಹ್ಮ್ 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 ಅಂದ್ರೆ ಆ ಕೋಪ ಇತ್ತ, ತನ್ನ ಮಗಳು ಇಲ್ಲ ಅನ್ನುವಂತಹ ಕೋಪದ ಮೇಲೆಗೇನೆ ಹರೀಶ್ನನ್ನ ಸಾಯಿಸಿರೋದಾ ಹುಡುಗಿ?
ಮೇಡಮ್ ಆ್ಯಕ್ಚುಲಿ ಅವ್ರ ಮಗಳನ್ನ ಅವರೇ ಸಾಯಿಸ್ಕೊಂಡಿರೋದು ಬೇಕಂತ ಅದು.
ಓಕೆ, ಏನಾಗಿತ್ತು ಆಕ್ಚುಲಿ? ಹೇಗೆ ಅವಳನ್ನ ಸಾಯಿಸಿದ್ವು ಅಂತ ನೀವು ಹೇಳ್ತಾ ಇದ್ದೀರಾ? ಕೆಲವರು ಹೇಳ್ತಾರೆ ಸುಸೈಡ್ ಆಗಿದೆ ಅಂತ ಹೇಳಿ. ಏನಾಗಿರೋದು ಆಕ್ಚುಲಿ ಆ ಟೈಮಲ್ಲಿ?
ಅದು ಅವ್ರಿಗೆ ಗೊತ್ತಾಗ ಮೇಡಮ್, ಅವರೇ ಮಾಡೋದೆಲ್ಲ ಸೂಸೈಡ್ ಮಾಡಿರೋದು ಒಟ್ಟಿನಲ್ಲಿ ಆಗಿದೆ.
ಹ್ಮ್ ಹ್ಮ್
ಅವ್ರು ಸತ್ತೋಗಿ ಒಂದು ಸಿಕ್ಸ್ ಮಂತ್ ಬ್ಯಾಕ್ ಆಯಿತು.
ಓಕೆ, ಆರು ತಿಂಗಳು ಕಳೆದಿದೆ ಇವೆಲ್ಲ ಆಗಿ.
ಹಾಂ ಹಾಂ ಮತ್ತೆ ಇವಾಗ ಅದೇ ಇಟ್ಕೊಂಡು ಮನಸ್ಸಲ್ಲಿ ಇವಾಗ ಅವರನ್ನು ಅತಿ ಕ್ರೂರವಾಗಿ ಸಾಯಿಸಿದ್ದಾರೆ ಮೇಡಮ್.
ಹ್ಮ್ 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 ಯಾವಾಗ? ನಿನ್ನೆ ರಾತ್ರಿನಾ?
ಹಾಂ, ನಿನ್ನೆ ರಾತ್ರಿ ಇಪ್ಪತ್ನಾಲ್ಕು ಸಲ ಇಪ್ಪತ್ನಾಲ್ಕು ಸಲ ಕತ್ತಿಯಿಂದ ಇದು ಮಾಡಿದ್ದಾರೆ ಮೇಡಮ್.
ಓಕೆ, ಎಲ್ಲಿ ಹೋಗಿ? ಹ್ಮ್ ಓಕೆ. ಹ್ಮ್ ಎಲ್ಲಿ ಆಗಿರೋದು ಅದು? ಅವರ ಮನೆ ಹತ್ರನೇನಾ ಹೇಗೆ? ಹರೀಶ್ ಅವ್ರು ಎಲ್ಲಿದ್ರು ಆ ಟೈಮಲ್ಲಿ?
ಇಲ್ಲಿ ಗುಲೂರು ಅಂತ ಐತೆ, ಅಲ್ಲಿ ಹಾಸ್ಟ ಇದು ಸ್ಕೂಲ್ ಸ್ಕೂಲು ಸ್ಕೂಲಲ್ಲಿ ಬರ್ತ್ಡೇ ಪಾರ್ಟಿ ಅಂತ ಅವರೇ ಕರ್ಕೊಂಡೋಗಿ ಅವ್ರಿಗೆ ಆ ಥರ ಮಾಡಿರೋದು.
ಹ್ಮ್ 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 ಓಕೆ, ಅದಕ್ಕೆ ಇವತ್ತೀಗ ಕೋಪಗೊಂಡು ಎಲ್ಲರ ಸಂಬಂಧಿಕರು ಈಗ ಇವರ ವೆಂಕಟೇಶ್ ಮತ್ ಅವರ ಮನೆಗೆ ಈಗ ಬೆಂಕಿ ಹಚ್ತಿರೋದಾ? ಈ ಕಿಟಕಿಗಳನ್ನೆಲ್ಲ ಪುಡಿ ಪುಡಿ ಮಾಡಿ ಮನೆಯನ್ನೆಲ್ಲ ಹಾಳು ಮಾಡಿರೋದಾ?
ಇಲ್ಲ ಮೇಡಮ್, ಅಲ್ಲಿ ಹೋಗಿಲ್ಲ ನಾನು ಇನ್ನ.
ಹ್ಮ್ ಹ್ಮ್ ಅಲ್ಲಿ ಏನಾಗಿದೆ ಏನಾದ್ರು ಗೊತ್ತಾ, ಮಾಹಿತಿ ಇದೆಯಾ ನಿಮ್ಗೆ?
ಇಲ್ಲ ಮೇಡಮ್, ಅಲ್ಲಿ ಹೋಗಿಲ್ಲ ನಾನು ಇನ್ನೂ ಬೆಂಗಳೂರಿಂದ ಹೋಗ್ತಿದ್ದೆ, ಬಟ್ ಇನ್ನೂ ಅಲ್ಲಿ ಹೋಗಿಲ್ಲ, ನಾನು ಹಾಸ್ಪಿಟಲ್ ಇದ್ದೀನಿ.
ಹ್ಮ್ ಓಕೆ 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 ಈಗ ಹ್ಮ್ ಆದೀಶ್ ಅವ್ರು, ಈಗ ಈಗ ನಿನ್ನೆ ಈ ತರ ಮಾಡಿರುವಂತಹದ್ದು ಯಾರು?
ಅಲ್ಲಿ ಸ್ವಲ್ಪ ಹಾಂ
ಹುಡುಗಿ ತಂದೆನೆ ಮಾಡಿರೋದಾ ಹರೀಶ್ನ ಕೊಲೆ ಮಾಡಿರೋದು?
ಮೇಡಮ್, ಅವರೇ ಸರೆಂಡರ್ ಆಗಿದ್ದಾರೆ, ನಾವೇ ಮಾಡಿದ್ದೀವಿ ಅಂತ ಪೊಲೀಸ್ ಸ್ಟೇಷನ್ಗೆ ಹೋಗಿ ಅವರೇ ಸರೆಂಡರ್ ಆಗಿದ್ದಾರೆ, ನಾವೇ ಈ ಥರ ಕೊಲೆ ಮಾಡಿದ್ದೀವಿ ಅಂತ.
ಹ್ಮ್ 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 ಈಗ ಅವ್ರ ಮಗಳು ಆರು ತಿಂಗಳ ಹಿಂದೆ ಸಾವನ್ನಪ್ಪಿದರು, ಅದೇ ದ್ವೇಷವನ್ನ ಇಟ್ಕೊಂಡಿದ್ರ ಇಲ್ಲಿವರೆಗೂ?
ಹಾಂ ಹೌದು.
ಹ್ಮ್ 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 ಓಕೆ. ಅಲ್ಲಿ ಈಗ ಅಲ್ಲಿ ಈಗ ಏನ್ ಸಿಚುವೇಶನ್ ಇದೆ ಅನ್ನೋದು ಏನ್ ಗೊತ್ತಿಲ್ಲ ನಿಮ್ಗೆ? ಅಲ್ಲಿ ಏನ್ ಆಗ್ತಿದೆ ಹೇಗೆ ಅಂತ ಹೇಳಿ?
ಹಾಂ, ಇಲ್ಲ ಗೊತ್ತಿಲ್ಲ.
ಅವ್ರ ಮನೇಲಿ ಯಾರ್ಯಾರಿದ್ರು? ಹರ ಇವರು ವೆಂಕಟೇಶ್ ಅವ್ರ ಮನೇಲಿ ಯಾರ್ಯಾರಿದ್ದಾರೆ ಅಂತ ಗೊತ್ತಾ ನಿಮ್ಗೆ?
ಹಾಂ ಹಾಂ ಗೊತ್ತಿಲ್ಲ.
ಹ್ಮ್ ಹ್ಮ್ ಓಕೆ ಓಕೆ. ಈಗ ನೀವು ಹೇಳ್ದ ಹಾಗೆ ಒಂದು ಆರು ತಿಂಗಳಿಂದ ಕೂಡ ಅವ್ರ ಮನೆ ಹುಡುಗಿ ಸಾವನ್ನಪ್ಪಿದ್ದಾಳೆ ಅನ್ನುವಂತಹ ಕೋಪ ಇತ್ತು ಅಂತ ಹೇಳಿದ್ರಿ ನೀವು. ಬಟ್ ಆ ನಂತರ ಎಲ್ಲವೂ ಸರಿ ಆಗಿರ್ಲಿಲ್ವಾ? ಆ ಕೋಪವನ್ನ ಇಟ್ಕೊಂಡಿದ್ರೆ ಇವ್ರ ಜೊತೆ ಏನಾದ್ರು ಮಾತುಕತೆ ಏನಾದ್ರು ಮಾಡುವ ಪ್ರಯತ್ನಗಳು ಆಯ್ತಾ ಹೇಗೆ?
ಇಲ್ಲ ಇಲ್ಲ, ಮಾತುಕತೆ ಎಲ್ಲ ಅವಾಗ ಅವಾಗ ಆಗ್ತಿತ್ತು, ಬಟ್ ಈ ಥರ ಇರಲಿಲ್ಲ.
ಹ್ಮ್
ಬಟ್ ಮೊನ್ನೆ ರಾತ್ರಿ, ನಿನ್ನೆ ರಾತ್ರಿ ಆ ಥರ ಮಾಡಿದಾರೆ ಅವ್ರಿಗೆ.
ಓಕೆ, ಅವ್ರಿಬ್ರೇ ಕರ್ಕೊಂಡು ಹೋಗಿರೋದು, ಯಾರು ಹರೀಶ್ ಜೊತೆ ಯಾರು ಇರ್ಲಿಲ್ವಾ ಆ ಟೈಮಲ್ಲಿ?
ಹಾಂ, ಯಾರೂ ಇಲ್ಲ, ಅವನು ಒಬ್ಬನೇ ಇದ್ದಾನೆ.
ಹ್ಮ್ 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 ಏನ್ ಮಾಡ್ತಾ ಇದ್ರು ಹರೀಶ್?
ಅದು ಗೊತ್ತಿಲ್ಲ ಏನಾಗಿದೆ ಅಂತ, ಆಗ ಹತ್ರ ಮರ್ಡರ್ ಆಗಿದೆ.
ಹ್ಮ್ ಅಲ್ಲ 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 ಹರೀಶ್ ಏನಾದ್ರು ಕೆಲಸ ಮಾಡ್ಕೊಂಡಿದ್ರ ಹೇಗೆ ಅಂತ?
ಅವ್ರು ಅವರು ಇದು ಏನಾದ್ರು ತಿನ್ನಕ್ಕಂತ ಗುಳೂರ್ಗೆ ಹೋಗಿದ್ದಾರೆ, ಅವಾಗ ಆ ಥರ ಮಾಡಿರೋದು ಅವರನ್ನ ಅಡ್ಡ ಹಾಕಿ.
ಹ್ಮ್ ಹ್ಮ್ Okay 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 fine, thank you Adish ಅವರೇ ನ್ಯೂಸ್ ಏಟೀನ್ ಜೊತೆ ಮಾತನಾಡಿದ್ದಕ್ಕಾಗಿ. ಇದರ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ನವೀನ್ ಫೋನ್ ಸಂಪರ್ಕ. ನವೀನ್, ಈಗ ಹೇಗಿದೆ ಅಲ್ಲಿ ಸಿಚುವೇಶನ್? ಒಂದು ರೀತಿಯಲ್ಲಿ ಎರಡೂ ಕುಟುಂಬಗಳ ನಡುವೆ ಕೂಡ ಸಾವಿನ ಒಂದು ವಿಚಾರವೇ ಇದೆ ಅಲ್ಲಿ ಅಂತೇಳಿ, ಪ್ರೀತಿ ಸಾವಿಗೆ ಈಗ ಪರಿಣಾಮಕಾರಿ ಎಫೆಕ್ಟ್ ಆಗಿರೋದು ಅಂತ.
ಎಸ್ ನವಿತಾ, ಏನು ಇವತ್ತು ನಡೆದಿರೋ ಒಂದು ದುರದೃಷ್ಟಕರ ಒಂದು ಘಟನೆ, ಒಂದು ಅಮಾನವೀಯ ಘಟನೆ ಅಂತಲೂ ಸಹ ಹೇಳ್ಬೋದಾಗಿದೆ. ಎರಡು ಅರಳಬೇಕಾದಂತ ಎರಡು ಜೀವಗಳು ಒಂದಾಗುವಂತ ನಿಟ್ಟಿನಲ್ಲಿ ಆ ಹುಡುಗಿ ಆ ಒಂದ್ ಸ್ವಲ್ಪ ಆತರ ಪಟ್ಟು ಜೀವವನ್ನ ಕಳ್ಕೊಳ್ಳುವಂತ ನಿಟ್ಟಿನಲ್ಲಿ ಒಂದು ಆತರದ ಒಂದು ನಿರ್ಧಾರದಿಂದ ಇದಿಷ್ಟು ಸಹ ಸಂಭವಿಸಿದೆ. ಸೊ ಮನೆಯವರು ಸಹ ಒಪ್ಪಿಸ್ತಾ ಇದ್ರು. ಸೊ ಯಾವಾಗ್ಲೂ ಇನ್ನೊಂದ್ ಸ್ವಲ್ಪ ಮುಗಿಲಿ, ಸ್ಕೂಲ್ ಮುಗಿದ ನಂತರ ಏಜ್ ಆದ್ಮೇಲೆ ಆಮೇಲೆ ನಾವೇ ಮದುವೆ ಮಾಡ್ತೀವಿ ಅಂತ ಹೇಳಿ ಹೇಳ್ತಾ ಇದ್ರು. ಬಟ್ ಆದ್ರೆ ಎಲ್ಲೋ ಒಂದ್ ಕಡೆ ನಮ್ಮ ಮನೆಯವರು ಸುಮ್ನೆ ಹೇಳ್ತಿದ್ದಾರೆ, ಸೊ ಮದ್ವೆ ಮುಂದೆ ಮದುವೆ ಮಾಡೋದಿಲ್ಲ, ನಮ್ಮ ಪ್ರೀತಿಗೆ ಅಡ್ಡಿ ಆಗ್ತಾರೆ ಅನ್ನೋ ಒಂದು ನಿಟ್ಟಿನಲ್ಲಿ ಆ ಹುಡುಗಿ ಆ ತರದ ನಿರ್ಧಾರದಿಂದ ಒಂದು ಸೂಸೈಡ್ ಮಾಡ್ಕೊಂಡ್ರು. ಅದೇ ನಿಟ್ಟಿನಲ್ಲಿ ಸೊ ನನ್ ಮಗಳು ಸಾಯೋದಕ್ಕೆ ಇವರೇ ಕಾರಣ ಅಂತ ಹೇಳಿ ಸೊ ಗಣೇಶ್ ಮತ್ತೆ ಯಾವ ವೆಂಕಟೇಶ್ ಇದ್ದಾರೆ, ಸೊ ಇವ್ರು ಆ ತರದ ನಿರ್ಧಾರವನ್ನ ಕೈಗೊಂಡು ಹರೀಶ್ ಮೇಲೆ ದ್ವೇಷವನ್ನ ಸಾಧಿಸಿ ಅವನನ್ನ ಕೊಲೆ ಮಾಡಿ ಇವತ್ತು ಎರಡೂ ಮನೆಯಲ್ಲೂ ಸ್ಮಶಾನ ಮೌನ ಆವರಿಸಿರ್ತಕ್ಕಂಥದ್ದು. ಸೊ ವೆಂಕಟೇಶ್ ಮನೆಗೆ ಆ ಶಿರೀಷ ಕಡೆಯವರು ಬೆಂಕಿ ಇಟ್ಟಿರೋ ಶಿರೀಷ ಮನೆಗೆ ಆ ಹರೀಶ್ ಕಡೆಯವರು ಬೆಂಕಿ ಇಟ್ಟಿರ್ತಕ್ಕಂಥದ್ದು. ಸೊ ಶಿರೀಷನ ಕಳ್ಕೊಂಡಂತ ತಂದೆ ಆಗಿರ್ಬೋದು, ವೆಂಕಟೇಶ್ನ ಕಳ್ಕೊಂಡು ವೆಂಕಟೇಶ್ ಹರೀಶ್ನ ಕಳ್ಕೊಂಡಿರತಕ್ಕಂಥ ತಂದೆ ತಾಯಿ ಆಗಿರ್ಬೋದು, ಇಬ್ರು ಮಕ್ಕಳನ್ನ ಕಳ್ಕೊಂಡು ವೇದನೆಯಲ್ಲಿ ಇರ್ತಕ್ಕಂಥದ್ದು. ಸೊ ಆ ನಿಟ್ಟಿನಲ್ಲಿ ಈಗ ಇವರು ಸಹ ಸ್ಟೇಷನ್ ಮೆಟ್ಲತ್ತಿದ್ದಾರೆ, ಸೊ ಅವರು ಸಹ ಸ್ಟೇಷನ್ ಮೆಟ್ಲತ್ತಿದ್ದಾರೆ. ಸೊ ಎರಡು ಬಾಳಿ ಬದುಕಬೇಕಾದಂತ ಜೀವಗಳ ನಡುವೆಯಲ್ಲಿ ಸೊ ಎರಡು ಕುಟುಂಬಗಳು ಒಂದು ಕುಟುಂಬಗಳು ಒಂದು ನೋವಿನಲ್ಲಿ ಕಣ್ಣೀರಿನಲ್ಲಿ ಕೈ ತೊಳಿತಕ್ಕಂಥದ್ದು ಒಂದು ಅಮಾನವೀಯವಾದಂತಹ ಒಂದು ಘಟನೆ ಆಗಿರ್ಬೋದು. ಯಾರೇ ಆದ್ರೂ ಪ್ರೀತಿಗೆ ಒಂದು ಅಡ್ಡಪಡಿಸುವಂತದ್ದು ಪೋಷಕರು ಸಾಮಾನ್ಯ, ಆದ್ರೆ ಈ ಮಟ್ಟದಲ್ಲಿ ಜೀವ ತೆಗೆಯುವಂತ ಮಟ್ಟಕ್ಕೆ ಇಳಿಬಾರ್ದು ಅಂತ ಅನ್ನುವಂಥದ್ದು ಒಂದು ಇರುವಂತ ಕಳಕಳಿ ಆಗಿರ್ತಕ್ಕಂಥದ್ದು. ಅದೇ ನಿಟ್ಟಿನಲ್ಲಿ ಇವತ್ತು ನಡೆದಿರ್ತಕ್ಕಂಥ ಘಟನೆ ಸಹ ಅವ್ರ ಮನೆಗೆ ಬೆಂಕಿ ಇಟ್ಟಿರ್ತಕ್ಕಂಥದ್ದು. ಅವರು ಸ್ವಲ್ಪ ಆತರ ಪಟ್ರು. ಸೊ ಮೃತದೇಹವನ್ನ ಇಟ್ಕೊಂಡು ಅದಕ್ಕೂ ಮುಂಚೆ ಮೃತದೇಹವನ್ನ ಮಣ್ಣು ಮಾಡೋದಕ್ಕೆ ಮುಂಚೆ ನಾವು ಆ ಮನೆಯನ್ನ ಧ್ವಂಸ ಮಾಡ್ತೀವಿ ಅಂತೇಳಿ ಸೊ ಹೆಂಗಸರೆಲ್ಲ ಸೇರಿ ಹೋಗಿ ಪೆಟ್ರೋಲ್ ಸುರಿದು ಬೆಂಕಿ ಹಚ್ಚಿರ್ತಕ್ಕಂಥದ್ದು. ಆ ತರದ ನಿರ್ಧಾರಗಳು ಒಂದು ಹೇಳ್ಬೋದಾಗಿದೆ.
ಯಾರ್ಯಾರು ಇದ್ರು ಈಗ ವೆಂಕಟೇಶ್ ಅವರ ಮನೆಯಲ್ಲಿ ಯಾರ್ಯಾರು ಇದ್ರು, ಮತ್ತೆ ಇವರ ಮನೆಗೂ ಕೂಡ ಬೆಂಕಿಯನ್ನ ಇಡ್ಲಾಗಿದೆಯಾ ಹೇಗೆ ಹರೀಶ್ ಅವರ ಮನೆಗೂ?
ಎಸ್ ಎಸ್ ಹರೀಶ್ ಹರೀಶ್ ಅವ್ರ ಮನೆಗೆ ಏನ್ ಬೆಂಕಿ ಇಟ್ಟಿಲ್ಲ. ಸೊ ವೆಂಕಟೇಶ್ ಯಾರು ಶಿರೀಷ ತಂದೆ ಇದ್ರು ಅವ್ರ ಮನೆಗೆ ಬೆಂಕಿ ಇಟ್ಟಿರ್ತಕ್ಕಂಥದ್ದು. ಆ ಅಂದ್ರೆ ಇಲ್ಲಿ ಒಂದು ಗಮನಿಸಬೇಕಾದಂತ ವಿಚಾರ ಏನು ಅಂತ ಹೇಳಂತಂದ್ರೆ, ಹರೀಶ್ ಹರೀಶ್ನ ಕೊಲೆ ಮಾಡಿ ವೆಂಕಟೇಶ್ ಮತ್ತೆ ಗಣೇಶು ಮೂರು ಗಂಟೆಗಳ ಒಳಗಡೆನೆ ಪೊಲೀಸರು ಅತಿಥಿಯಾಗಿ ಅವ್ರ ಮನೆ ಸೇರಿರ್ತಾರೆ. ಸೊ ಆ ನಿಟ್ಟಿನಲ್ಲಿ ಮನೆಯವರೆಲ್ಲಾನು ಸ್ವಲ್ಪ ಆತಂಕದಲ್ಲಿ ಮನೆಯಲ್ಲಿ ಯಾರು ಇಲ್ಲ. ಅದೃಷ್ಟವಶಾತ್ ಏನಂತಂದ್ರೆ ಯಾರಿಗೂ ಪ್ರಾಣಾಪಾಯಗಳು ಸಂಭವಿಸಿಲ್ಲ.
ಓಕೆ ಫೈನ್,
ಇದು ಒಂದು ಒಂದು ಅದೃಷ್ಟವಶಾತ್ ಯಾರಿಗೂ ಏನೋ ಆಗದೆ ಇರುವಂತದ್ದು. ಇನ್ನೊಂದು ದೊಡ್ಡ ಮಟ್ಟದ ಘಟನೆಗೆ ಒಂದು ಘಟನೆಯನ್ನು ತಪ್ಪಿಸುತ್ತೆ.
ಈಗ ಸಿಚುವೇಶನ್ ಕಂಟ್ರೋಲಿಗೆ ಬಂದಿದೆಯಾ ಅಲ್ಲಿ? Okay fine, thank you Naveen ಡೀಟೇಲ್ಸ್ಗೆ.
ಇನ್ನು ಭೂ ವಿವಾದಕ್ಕೆ ಎರಡು ಗುಂಪುಗಳ ನಡುವೆ ಮಾರಾಮಾರಿ ನಡೆದಿದೆ. ದೊಣ್ಣೆ ಹೆಲ್ಮೆಟ್ ನಿಂದ ಹೊಡ್ಕಾ ಹೊಡೆದಾಡ್ಕೊಂಡಿದ್ದಾರೆ ಎರಡೂ ಗುಂಪಿನವರು. ಮಾತಿಗೆ ಮಾತು ಬೆಳೆದು ಎರಡು ಗುಂಪುಗಳ ನಡುವೆ ಮಾರಾಮಾರಿ ನಡೆದಿದೆ. ಒಂದ್ ಕಡೆ ಪ್ರೀತಿಗೋಸ್ಕರ ಅಲ್ಲಿ ಮಾರಾಮಾರಿ ಆದ್ರೆ, ಇನ್ನೊಂದ್ ಕಡೆ ಈಗ ಭೂ ವಿವಾದಕ್ಕೆ ಎರಡು ಗುಂಪುಗಳ ನಡುವೆ ಮಾರಾಮಾರಿ ನಡೆದಿರುವಂತಹ ಘಟನೆ ನಡೆದಿರೋದು. ಜಮೀನಿಗಾಗಿ ಈಗ ಮಾರಾಮಾರಿ ನಡೆದಿದೆ. ಮಾತಿಗೆ ಮಾತು ಬೆಳೆದು ಎರಡು ಗುಂಪುಗಳ ನಡುವೆ ಈಗ ಹೊಡೆದಾಟ ಬಡದಾಟ ನಡೆದಿರೋದು. ಇದು ಚಿಕ್ಕಮಗಳೂರಿನ ಕರಡಿಹಳ್ಳಿ ಗುಡ್ಡದಲ್ಲಿ ನಡೆದಿರುವಂತಹ ಘಟನೆ. ಕರಡಿಹಳ್ಳಿ ಗುಡ್ಡದ ಸಮೀಪ ಗಲಾಟೆ ನಡೆದಿದೆ. ಕರಡಿಹಳ್ಳಿ ಕಾವಲ್ನ ಜಮೀನಿನಲ್ಲಿ ಈಗ ಮಾರಾಮಾರಿ ನಡೆದು ಹೋಗಿದ್ದು, ಚಿಕ್ಕಮಗಳೂರು ತಾಲೂಕಿನ ಕರಡಿಹಳ್ಳಿ ಕಾವಲಲ್ಲಿ ಈ ಒಂದು ಘಟನೆ ನಡೆದಿದೆ. ಇನ್ನು ಒಬ್ಬರ ಹೆಸರಲ್ಲಿ ಖಾತೆ ಉಳುಮೆ ಮಾಡ್ತಾ ಇದ್ರೆ ಮತ್ತೊಬ್ರು ಮೂವತ್ತು ವರ್ಷದಿಂದ ಇದೇ ಜಮೀನಲ್ಲಿ ಉಳುಮೆಯನ್ನ ಮಾಡಿದ್ದೇವೆ ಅಂತ ಹೇಳ್ತಾ ಇದೆ ಮತ್ತೊಂದು ಗುಂಪು. ಸೊ ಐವತ್ತು ಐವತ್ ಮೂರಲ್ಲಿ ಅರ್ಜಿಯನ್ನ ಹಾಕಿದ್ದೇವೆ ಅಂತ ಹೇಳ್ತಾ ಇದೆ ಮತ್ತೊಂದು ಗುಂಪು. ಗೋಲ್ಮಾಲ್ ಮಾಡಿ ಗೋಮಾಳದಲ್ಲಿ ಖಾತೆಯನ್ನ ಮಾಡ್ಕೊಳ್ಳಲಾಗಿದೆ ಅನ್ನುವಂತಹ ಆರೋಪ ಕೇಳಿ ಬಂದಿದೆ. ಈ ಹಿನ್ನೆಲೆಯಲ್ಲಿ ಜಮೀನನ್ನ ಖರೀದಿಸ್ತೇವೆ ಅಂತ ಹೇಳ್ತಾ ಇದ್ರೆ ಒಂದು ಗುಂಪು, ಇನ್ನೊಂದು ಗುಂಪು ಇಲ್ಲ, ಇದು ನಮ್ಮ ಹೆಸರಲ್ಲೇ ಇದೆ, ಖಾತೆಯೂ ಇದೆ, ಜಾಗದ ವಾರಸುದಾರರು ನಾವೇ ಅಂತ ಹೇಳಿ ಮಾರಾಮಾರಿಗೆ ಕಾರಣರಾಗಿದ್ದಾರೆ. ಇದು ಭೂ ಇತ್ಯರ್ಥದ ಒಂದು ಕೇಸ್. ಇದು ಭೂ ಇತ್ಯರ್ಥ ಆಗುವಂತಹ ಆ ವಿಚಾರದಲ್ಲಿ ಈಗ ಮಾರಾಮಾರಿ ನಡೆದಿರುವಂತದ್ದು. ಜಾಗ ನಮ್ದು, ಜಾಗ ನಮ್ದು ಅಂತ ಹೇಳಿ ಎರಡು ಗುಂಪಿನವರು ಈಗ ಗಲಾಟೆಯನ್ನ ಮಾಡ್ಕೊಂಡಿದ್ದಾರೆ. ಇದ್ರ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ವೀರೇಶ್ ಈಗ ಫೋನ್ ಸಂಪರ್ಕದಲ್ಲಿದ್ದಾರೆ. ವೀರೇಶ್, ಕೊರೋನಾ ಟೈಮ್ ಅಲ್ಲೂ ಕೂಡ ಜನ ಇನ್ನೊಂದಷ್ಟು ಸಂಕಷ್ಟದಲ್ಲಿ ಇದ್ರೆ, ಈಗ ಕೆಲವು ಜನರಿಗಂತೂ ಯಾವ್ದು ಕೂಡ ಯೋಚನೆನೇ ಇರಲ್ಲ, ಹೊಡೆದಾಟ ಬಡದಾಟದಲ್ಲೂ ಕೂಡ ಸಮಯವನ್ನ ಕಳೀತಾರೆ ಅಂತ ಹೇಳಿ ಏನಿದು ಭೂ ವಿವಾದದ ಕತೆ ವೀರೇಶ್?
ಆ ನವಿತಾ, ಏನು ಚಿಕ್ಕಮಗಳೂರು ತಾಲೂಕಿನ ಕರಡೇಲಿ ಕಾವ್ನ ಸರ್ವೆ ನಂಬರ್ ಒಂದರಲ್ಲಿ ಏನು ಇವರು ಗಲಾಟೆ ಮಾಡಿರುವಂತದ್ದು. ಜಮೀನು ಒಬ್ಬರ ಹೆಸರಲ್ಲಿದೆ, ಮತ್ತೊಬ್ರು ನಾವು ಈ ಜಮೀನನ್ನು ಮಾಡ್ತಿದೀವಿ ಅನ್ನೋ ಒಂದು ಎರಡು ಗುಂಪುಗಳ ನಡುವೆ ಏನೋ ಒಂದು ರೀತಿಯಲ್ಲಿ ಮಾರಾಮಾರಿ ಆಗಿರುವಂತದ್ದು. ನಾವು ಈ ಜಮೀನನ್ನ ಖರೀದಿಸುವಂತ ಏನು ಒಂದು ಗುಂಪು ಹೇಳ್ತಾ ಇದ್ರೆ, ನಮ್ಮ ಹೆಸರಲ್ಲಿ ಖಾತೆ ಇದೆ, ನಾವೇ ಇದನ್ನ ಜಮೀನಿನ ವಾರಸ್ದಾರರು ಅನ್ನೋ ಒಂದು ಮಾತನ್ನು ಹೇಳಿ ಇಬ್ರು ಎರಡು ಗುಂಪುಗಳ ನಡುವೆ ಒಂದು ಹತ್ತರಿಂದ ಇಪ್ಪತ್ತು ಜನರ ಯುವಕರ ತಂಡ
ಏನು ಹೊಡೆದಾಡ್ಕೊಂಡಿರುವಂತದ್ದು, ಹೆಲ್ಮೆಟ್ ಮತ್ತೆ ದೊಣ್ಣೆಗಳಿಂದ ಕೂಡ ಏನು ಹೊಡೆದಾಡಿರುವಂತದ್ದು. ಅಂದ್ರೆ ಜಮೀನಿನ ವಿಚಾರವಾಗಿ ಕೊರೋನಾ ಟೈಮ್ ಅಲ್ಲೂ ಕೂಡ ಸಾಕಷ್ಟು ತೊಂದರೆಯಲ್ಲಿರುವಂತದ್ದು ರೈತರಾಗಿರ್ಬೋದು, ಬೇರೆ ಬೇರೆ ಎಲ್ಲರೂ ಕೂಡ ಒಂದ್ ರೀತಿಲಿ ಸಂಕಷ್ಟದಲ್ಲಿದ್ದಾರೆ. ಆದ್ರೆ ಇವರು ನಮಗೆ ಈ ಜಮೀನ್ ಸೇರ್ಬೇಕು ಮತ್ತೆ ನಾವು ಈ ಜಮೀನನ್ನ ಉಳುಮೆ ಮಾಡಬೇಕು ಅನ್ನೋ ಒಂದು ಗುಂಪು ಮಾತಾಡ್ತಾ ಇದ್ರೆ, ಇನ್ನೊಂದು ಗುಂಪು ನಾವು ಈ ಜಮೀನನ್ನ ಖರೀದಿಸಿದ್ದೇವೆ, ನಾವೇ ಇದನ್ನ ವಾರಸ್ದಾರರು ಅನ್ನೋ ಒಂದು ಈ ಮಾತುಗಳನ್ನ ಇಟ್ಕೊಂಡು ಇಬ್ರು ಕೂಡ ಈಗ ಏನು ಹೊಡೆದಾಡ್ಕೊಂಡಿರುವಂತದ್ದು. ಈ ವಿಡಿಯೋ ಈಗಾಗ್ಲೇ ಸಾಕಷ್ಟು ವೈರಲ್ ಕೂಡ ಆಗ್ತಾ ಇದೆ. ಅಂದ್ರೆ ಈಗ ಹೊಡೆದಾಡ್ಕೊಂಡಿರೋ ಈ ಕೊರೋನಾ ಟೈಮಲ್ಲೂ ಈ ರೀತಿ ಹೊಡೆದಾಡ್ಕೊಂಡಿದ್ದಾರೆ ರೈತರು, ಆ ಏನು ಯುವಕರು ಏನು ಬದಲಾಡ್ಕೊಂಡಿರುವಂತದ್ದು, ಮತ್ತೆ ಅವಾಚ್ಯ ಶಬ್ದಗಳಿಂದನೂ ಕೂಡ ಅಲ್ಲಿ ಒಂದ್ ರೀತಿಯಲ್ಲಿ ಅವಾಚ್ಯ ಶಬ್ದಗಳನ್ನ ಬಳಸ್ಕೊಂಡು ಆ ಗುಂಪಲ್ಲಿ ಒಂದ್ ರೀತಿಯಲ್ಲಿ ಮಾರಾಮಾರಿ ನಡೆಸಿರುವಂತದ್ದು. ಜಮೀನಿನ ವಿಚಾರವಾಗಿ ಇದೊಂದು ಗಲಾಟೆ ನಡೆದಿರುವಂತದ್ದು.
Okay, fine, thank you Veeresh ಡೀಟೇಲ್ಸ್ಗೆ.
Navita.
ಇನ್ನಷ್ಟು ಸುದ್ದಿ ನೋಡೋಣ ಬ್ರೇಕ್ ಆದ್ಮೇಲೆ. Welcome back. ಲೂಟಿ ಲಡಾಯಿ ಇನ್ನೂ ಕೂಡ ನಿಲ್ಲುವಂತಹ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಒಬ್ಬರು ಪ್ರತಿಕ್ರಿಯೆ ಕೊಟ್ರೆ ಇನ್ನೊಬ್ಬರು ಪ್ರತಿಕ್ರಿಯೆ ಕೊಡ್ತಾನೆ ಇದ್ದಾರೆ. ಟಾಂಗ್ ಮೇಲೆ ಟಾಂಗ್ ನಡೀತಾನೆ ಇದೆ. ಸಿದ್ದರಾಮಯ್ಯ ಅಶೋಕ್ ನಡುವೆ ಟಾಕ್ ವಾರ್ ಅಂತೂ ಜೋರಾಗ್ತಿದೆ. ಭೂ ಸುಧಾರಣಾ ಕಾಯ್ದೆಯ ಬಗ್ಗೆ ಅಶೋಕ್ ಅವರು ಸಮರ್ಥನೆಯನ್ನ ಕೊಟ್ಟಿದ್ದಾರೆ. ಈಗ ಪ್ರತಿಪಕ್ಷವಾಗಿ ಸುಮ್ನೆ ಕೂರೋಕ್ಕಾಗತ್ತಾ ಅನ್ನೋ ವಿಚಾರವನ್ನ ಏನ್ ಹೇಳಿದ್ರು ಆ ಸಿದ್ದರಾಮಯ್ಯ ಅವರು ಒಂದು ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು ಅಲ್ಲಿ ಭೂ ಸುಧಾರಣಾ ಕಾಯ್ದೆಯ ಬಗ್ಗೆ. ಅದೇ ಕಾರಣಕ್ಕಾಗಿ ಈಗ ಅವರು ಸುಮ್ನೆ ಪ್ರತಿಪಕ್ಷ ಅಲ್ವಾ, ಸುಮ್ನೆ ಕೂರಕ್ಕಾಗತ್ತಾ ಅನ್ನೋ ಪ್ರಶ್ನೆಯನ್ನ ಮಾಡಿದ್ದಾರೆ. ಸಿದ್ದರಾಮಯ್ಯನವರಿಗೆ ವ್ಯವಸಾಯ ಗೊತ್ತಿದ್ರೆ ನನ್ಗೂ ಗೊತ್ತಿರುತ್ತೆ, ಅವರಿಗೆ ಕೃಷಿ ಗೊತ್ತಿಲ್ಲ ಅಂದ್ರೆ ನನ್ಗೂ ಗೊತ್ತಿಲ್ಲ, ನಾನು ಬೆಳಿಗ್ಗೆದ್ದು ದನ ಮೇಯಿಸಿನೇ ಶಾಲೆಗೆ ಹೋಗ್ತಾ ಇದ್ದೆ ಅಂತ ಹೇಳಿ ಆರ್ ಅಶೋಕ್ ಅವರು ಈಗ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಯಾವುದೋ ಕಾಲದಲ್ಲಿ ಕೃಷಿ ಕೆಲಸವನ್ನ ಮಾಡಿ ಈಗ್ಲೂ ಅದೇ ಬ್ರ್ಯಾಂಡ್ ಅನ್ನ ಈಗ ಹೇಳ್ತಾ ಇದ್ದಾರೆ. ಅದೇ ಬ್ರ್ಯಾಂಡ್ ಅಲ್ಲಿ ಮಾತಾಡೋದು ಬೇಡ ಅಂತ ಹೇಳಿ ಸಿದ್ದರಾಮಯ್ಯ ಅವರಿಗೆ ಆರ್ ಅಶೋಕ್ ಟಾಂಗ್ ಅನ್ನ ನೀಡಿದ್ದಾರೆ.
ಅಶೋಕ ಯಾವಾಗ ಬಂದದ್ದು ರಾಜಕಾರಣಕ್ಕೆ? ಮತ್ತು ಲ್ಯಾಂಡ್ ರಿಫಾರ್ಮ್ಸ್ ಆಗ್ತು ಅವ್ರಿಗೆ, ಅದ್ರ ಇತಿಹಾಸ ಎಲ್ಲ ಹೆಂಗ್ ಗೊತ್ತಿದೆ ಪಾಪ ಅವ್ರಿಗೆ. ಕಂದಾಯ ಮಿನಿಸ್ಟರ್ ಆಗ್ಬಿಟ್ಟ ತಕ್ಷಣ ಎಲ್ಲ ಗೊತ್ತಾಗ್ಬಿಟ್ಟದು.
ಹ್ಮ್ ಹೊಲ ಹುತ್ತಿದ್ದಾರಂತ ಯಾವತ್ತಾರು? ನನಗೆ ಗೊತ್ತಿಲ್ಲಪ್ಪ, ಹೊಲ ಹುತ್ತಿದ್ದಾರ ಏನೋ ಗೊತ್ತಿಲ್ಲ ನನಗೆ. I don't know. ಗೊತ್ತಿಲ್ಲದೆ ಏನು ಹೇಳ್ಬಾರ್ದು. ಹೊಲ ಉತ್ತಿದ್ದಾರೋ ನೇಗಿಲು ಹಿಡ್ದಿದ್ದಾರೋ ಗೊತ್ತಿಲ್ಲ. ನಮ್ಮ ಕಡೆ ಹಳ್ಳಿನಲ್ಲಿ ನಾವೆಲ್ಲ ನಮ್ಮ ಮನೆಯಲ್ಲಿ ಆ ಕೆಲಸದವರು ಹೊಲ ಉಳಕ್ ಹೋಗಿ ನಾವು ಹೋಗಿ ನೇಗಿಲು ಕಟ್ಟಕ್ ಬರ್ತದ? ನಾನು ಇವತ್ತು ನೇಗಿಲು ಕಟ್ತೀನಿ. ಅಶೋಕ ಯಾವಾಗ ಬಂದದ್ದು ರಾಜ?
ವ್ಯವಸಾಯ ಅನ್ನೋದು ಗೊತ್ತಿದ್ರೆ ನನಗೂ ಗೊತ್ತಿರುತ್ತೆ, ಅವ್ರಿಗೇನ ಗೊತ್ತಿಲ್ಲ ಅಂದ್ರೆ ನನಗೂ ಗೊತ್ತಿಲ್ಲ ಅಷ್ಟೇ. ನಾನು ಅವರೇನೋ ಊರ್ ಬಿಟ್ಟು ಬೆಂಗಳ ಅಂದ್ರೆ ಮೈಸೂರಿಗೆ ಬಂದು ಅವರು ವಿದ್ಯಾಭ್ಯಾಸಕ್ಕೆ ಬಂದ್ಬಿಟ್ರು. ನನ್ಗೆ ಗೊತ್ತಿರೋ ಪ್ರಕಾರ ನಾನು ಅದೇ ಹಳ್ಳಿಯಲ್ಲೇ ಇದ್ದೆ. ನನ್ನ P U C S L C ಮುಗಿಯೋವರೆಗೂ ನಾನು ಹಳ್ಳಿಯಲ್ಲೇ ಇದ್ದೆ. ಬೆಳಗ್ಗೆ ಎದ್ದು ದನ ಮೇಯಿಸಿ ಶಾಲೆಗೆ ಹೋಗಿ ಮತ್ತೆ ಸಾಯಂಕಾಲ ಬಂದು ದನ ಮೇ ಹಿಡ್ಕೊಂಬಂದು ಕಟ್ಟಿ ಆಮೇಲೆ ಓದುವಂಥದ್ದು ಇವೆಲ್ಲ ಮಾಡುವಂಥದ್ದು. ರೈತಾಪಿ ಕೆಲಸ ಮಾಡೋದ್ ಬಿಟ್ಟು ನಲ್ವತ್ತು ವರ್ಷ ಆದ್ಮೇಲೂ ಕೂಡ ಇನ್ನೂ ನಾನು ರೈತ ರೈತ ಅಂತಾರೆ. ಪಾಪ ನಿಜವಾದ ರೈತರು ಎಲ್ಲೋಗ್ಬೇಕು ಅವ್ರು? ಇವತ್ತು ದುಡಿಮೆ ಮಾಡುವಂತ ರೈತರು ಎಲ್ಲೋಗ್ಬೇಕು? ಅದರಿಂದ ಬ್ರ್ಯಾಂಡ್ ಬಿಟ್ಬಿಡಿ ಫಸ್ಟ್. ಸಣ್ಣ ವಯಸ್ಸಲ್ಲಿ ನಾನು ಮಾಡಿದ್ದೀನಿ ಅಂತ ಇವತ್ತು ಅದೇ ಬ್ರ್ಯಾಂಡಲ್ಲಿ ಓಡ್ಬೇಕು. ಪಾಪ ನಿಜವಾದ ರೈತರು ಎಲ್ಲೋಗ್ಬೇಕು? ಸಿದ್ದರಾಮಯ್ಯನವರು ರೈತರಾದ್ರೆ ನಾನು ರೈತ, ಅವರಲ್ಲ ಅಂದ್ರೆ ಅಲ್ಲ. ಅಶೋಕ್
ಯಾಕೆ ಈ ಮಹಾಭಾರತದ ಪಾಂಡವರು ಕೌರವ್ರನ್ನ ಯಾಕೆ ತಗೊಬಂದಿರಿ ಇಲ್ಲಿಗೆ? ದ್ವಾಪರಾಯುಗದಲ್ಲಿ ನಡೆದಿರೋದನ್ನ ಇಲ್ಲಿ ಇವ್ರಿಗೆ ಯಾಕಪ್ಪ ಹೋಲ್ಸ್ಕೊಳಕ್ ಹೋಗಿರಿ? ಕೌರವರಾಗ್ಲಿಕ್ಕೂ ಲಾಯಕ್.
ಪಂಚ ಪಾಂಡವರು ಉತ್ತರಗಳನ್ನ ಕೊಡ್ತಾ ಇದ್ದಾರೆ ಅಂತ ಹೇಳ್ತಾ ಹೇಳಿದ್ದೀನಿ. ಅದರಿಂದ ಪಾಂಡವರು ಐದು ಜನ ಬಂದ್ರಪ್ಪ, ಕೌರವರು ಎಷ್ಟು ಜನ ಬರ್ತಾರೆ? ಯಾವಾಗ ಇಬ್ಬರೇ ಬರೋದು, ನಾರ್ಮಲಿ ಇಬ್ಬರೇ ಬರೋದು. ನೀವು ಯಾವುದೇ ಮಹಾಭಾರತದ ಸೀರಿಯಲ್ ನಾವು ಇವಾಗ ಬಂದ್ರೆ ಬಹಳ ಪ್ರಚಲಿತ ಇರುವಂಥದ್ದು ಬಂದ್ರೆ ಇಬ್ಬರೇ ಬರೋದು. ನನಗೆ ಗೊತ್ತಿಲ್ಲ ಅವು ಯಾರು ಅಂತೇಳಿ. ಅದರಿಂದ ನಾವು ಈ ಕೋವಿಡ್ಗೆ ಸಂಬಂಧಪಟ್ಟಂತ ಏನು ಖರ್ಚಾಗಿದೆ ಅದನ್ನ ಟ್ರಾನ್ಸ್ಪರೆಂಟ್ ಆಗಿ ನಾವು ಮಾಡಿದ್ರು. ಎಸ್ಪೆಷಲಿ ನಾನು ಪತ್ರಿಕಾ
ಇದು ಕೊರೋನಾಗೆ ಕಲಬುರಗಿಯಲ್ಲಿ ಪಿಡಿಒ ಸಾವನ್ನಪ್ಪಿದ್ದಾರೆ. ಕೊರೋನಾ ಸೋಂಕಿಗೆ ಮರತೂರು ಗ್ರಾಮ ಪಂಚಾಯತ್ನ ಪಿಡಿಒ ಈಗ ಮೃತಪಟ್ಟಿದ್ದಾರೆ. ಚಿಕಿತ್ಸೆ ಫಲಕಾರಿಯಾಗದೆ ಆಸ್ಪತ್ರೆಯಲ್ಲಿ ಸಾವನ್ನಪ್ಪಿದ್ದಾರೆ. ಕಲಬುರಗಿಯಲ್ಲಿ ಕೊರೋನಾಗೆ ಪಿಡಿಒ ಮೃತಪಟ್ಟಿರುವುದು ಜುಲೈ ಹದಿನೇಳರಂದು ಪಿಡಿಒಗೆ ಪಾಸಿಟಿವ್ ದೃಢಪಟ್ಟಿತ್ತು. ಕಲಬುರಗಿಯ ಜಿಮ್ಸ್ನ ಐಸೋಲೇಷನ್ ವಾರ್ಡ್ನಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ದು, ಆದ್ರೆ ಚಿಕಿತ್ಸೆ ಫಲಕಾರಿಯಾಗದೆ ಪಿಡಿಒ ಮೃತಪಟ್ಟಿದ್ದಾರೆ, ಸಾವನ್ನಪ್ಪಿದ್ದಾರೆ ಅನ್ನುವ ಮಾಹಿತಿ ಲಭ್ಯ ಆಗ್ತಾ ಇದ್ದು, ಕಲಬುರಗಿಯಲ್ಲಿ ಕೊರೋನಾಗೆ ಪಿಡಿಒನೇ ಸಾವನ್ನಪ್ಪಿದ್ದಾರೆ. ಮಾನವೀಯತೆಯನ್ನೇ ಮೆರೆದಿದ್ದಾರೆ ಅಫ್ಜಲ್ಪುರ ತಾಲೂಕಿನ ಜನ. ಜೀವದ ಹಂಗನ್ನ ತೊರೆದು ಐವರನ್ನ ರಕ್ಷಣೆ ಮಾಡಿದ್ದಾರೆ ಗ್ರಾಮಸ್ಥರು. ಹಳ್ಳದಲ್ಲಿ ಕೊಚ್ಚಿ ಹೋಗ್ತಾ ಇದ್ದ ವಾಹನವನ್ನ ಹಿಡಿಯೋದಕ್ಕೆ ಗ್ರಾಮಸ್ಥರ ಹರ ಸಾಹಸ ಮಾಡಿ ಅದರಲ್ಲಿದ್ದಂತಹ ಐದು ಜನರನ್ನ ರಕ್ಷಣೆ ಮಾಡಿದ್ದಾರೆ. ನಾಲ್ಕು ಜನ ಪುರುಷರು ಹಾಗೇನೆ ಒಬ್ಬ ಮಹಿಳೆ ಕೂಡ ಅದರಲ್ಲಿ ಇದ್ರು. ವಾಹನದಲ್ಲಿದ್ದ ಐವರನ್ನ ರಕ್ಷಿಸಿದಂತಹ ವಿಡಿಯೋ ಈಗ ಎಲ್ಲಾ ಕಡೆ ವೈರಲ್ ಆಗ್ತಾ ಇದೆ.
ನೀರ್ ಬಿಡಾನ, ನೀರ್ ಬಿಡಾನ, ಆಟೋಮೆಟಿಕ್ ಅವ್ರ ಕಾಲಾಗತ್ತದ.
ಎದಿ ಹೊಡೆದ ಏ ಮನುಷ್ಯ ಇದ್ವಿ.
ಹಾ ಹಾ ಶುಕ್ರವಾರ.
ಏ ಏ ಏ, ಏ.
ಇಸಲು ಬರ್ಲ, ಇಸಲು ಬರ್ಲ, ಇಸಲು ಬರ್ಲ, ಇಸಲು ಬರ್ಲ.
ಇನ್ನಷ್ಟು ಸುದ್ದಿ ಬ್ರೇಕ್ ಆದ್ಮೇಲೆ. ಹಿನ್ನೆಲೆಯಲ್ಲಿ ಪ್ರತಿ ಸಂಡೇ ಕೂಡ ಲಾಕ್ಡೌನ್ ಅನ್ನ ಮಾಡಿ ಅಂತ ಹೇಳಿ ಸರ್ಕಾರ ಆದೇಶವನ್ನು ಹೊರಡಿಸಿರುವ ಹಿನ್ನೆಲೆಯಲ್ಲಿ ನಾಳೆ ಕೂಡ ಪ್ರತಿ ವಾರದಂತೆ ಲಾಕ್ಡೌನ್ ಇರುತ್ತೆ. ಈ ಹಿನ್ನೆಲೆಯಲ್ಲಿ ಬೆಂಗಳೂರು ಬಿಟ್ಟು ಊರುಗಳತ್ತ ಜನ ತೆರಳ್ತಾ ಇದ್ದಾರೆ. ನೆಲಮಂಗಲ ಟೋಲ್ ಬಳಿ ಟ್ರಾಫಿಕ್ ಜಾಮ್ ಉಂಟಾಗಿದೆ. ಸಾಕಷ್ಟು ವಾಹನಗಳಲ್ಲಿ ನಿಂತಲ್ಲೇ ನಿಂತಿರೋದನ್ನ ನೋಡಬಹುದು. ಸಾವಿರಾರು ಜನ ತಮ್ಮ ತಮ್ಮ ಊರುಗಳಿಗೆ ಹೋಗ್ತಾ ಇದ್ದಾರೆ. ವಾಹನ ದಟ್ಟಣೆ ಹೆಚ್ಚಾಗಿರೋದನ್ನ ನೋಡಬಹುದು. ನೆಲಮಂಗಲ ಟೋಲ್ ಬಳಿನ ದೃಶ್ಯ ಇದು. ಯಾವ ರೀತಿಯಾಗಿ ಜನದಟ್ಟಣೆ ಇದೆ, ವಾಹನ ದಟ್ಟಣೆ ಇದೆ, ವಾಹನ ಸವಾರರು ಟ್ರಾಫಿಕ್ ಜಾಮ್ನ ಕಷ್ಟವನ್ನು ಎದುರಿಸ್ತಾ ಇದ್ದಾರೆ. ಇವೆಲ್ಲದರ ಸಂಪೂರ್ಣ ಮಾಹಿತಿನ ವಾಕ್ತೃ ಮೂಲಕ ತೋರಿಸಿಕೊಟ್ಟಿದ್ದಾರೆ ನಮ್ಮ ರಿಪೋರ್ಟರ್ ಮುನಿರಾಜು.
ಲಾಕ್ಡೌನ್ ತೆರವು ಬಳಿಕ ಬೆಂಗಳೂರಿನಲ್ಲಿದ್ದಂತ ಬಹುತೇಕ ಜನ ಮತ್ತೆ ತಮ್ಮ ಊರುಗಳಿಗೆ ಹೊರಡೋದಕ್ಕೆ ಮುಂದಾಗಿದ್ದಾರೆ. ಆ ಒಂದು ಜನ ಏನು ಊರಿಗೆ ಹೋಗ್ತಿದ್ದಾರೆ, ಆ ಪ್ರಯುಕ್ತವಾಗಿ ಬೆಂಗಳೂರಿನ ಒಂದು ತುಮಕೂರು ರಸ್ತೆ ಏನಿದೆ ಭಾರಿ ಟ್ರಾಫಿಕ್ ಜಾಮ್ ಉಂಟಾಗಿರೋದನ್ನ ನಾವೀಗ ಇಲ್ಲಿ ನೋಡ್ತಾ ಇದ್ದೀವಿ. ಯಾಕಂದ್ರೆ ನಾಳೆ ಮತ್ತೆ ಭಾನುವಾರ ಲಾಕ್ಡೌನ್ ಇದೆ ಅಂತೇಳಿ ಇವತ್ತು ಒಂದು ದಿನ ಮಾತ್ರ ಮತ್ತೆ ಒಂದು ಅವಕಾಶ ಸಿಗುತ್ತೆ ಅಂತೇಳಿ ಸಾಕಷ್ಟು ಜನ ಈಗ ಮತ್ತೆ ಬೆಂಗಳೂರನ್ನ ಬಿಟ್ಟು ತಮ್ಮ ತಮ್ಮ ಊರುಗಳಿಗೆ ಹೋಗ್ತಿರೋದು. ಬಹುತೇಕ ಜನ ಸ್ವಂತ ಕಾರುಗಳು ಏನು ವೈಟ್ ಬೋರ್ಡ್ ಕಾರ್ಗಳೇನಿದೆ ಈ ಒಂದು ಕಾರ್ಗಳಲ್ಲಿ ಊರಿಗೆ ಹೊರಟಿದ್ದಾರೆ. ಮತ್ತೆ ಇನ್ನು ಕೆಲವರು ಮತ್ತೆ ಸಹ ಏನು ಉಳಿದಂತ ಕೆಲವು ಏನು ಕಾರ್ಮಿಕರಿದ್ದಾರೆ ಮತ್ತೆ ಮಧ್ಯಮ ವರ್ಗದ ಜನ ಇದ್ದಾರೆ, ಅವರು ತಮ್ಮ ಲಗೇಜ್ ಅನ್ನ ಎತ್ಕೊಂಡು ಮನೆಗಳಿಗೆ ಹೊರಟಿರೋದು ಸಹ ಈಗ ನಾವು ಇಲ್ಲಿ ನೋಡ್ತಾ ಇದ್ವಿ. ಈಗಾಗಲೇ ನೆಲಮಂಗಲ ಬಳಿ ಇರುವಂತಹ ಈ ಒಂದು ಟೋಲ್ ನಲ್ಲಿ ಸಾಕಷ್ಟು ಜಾಮ್ ಉಂಟಾಗಿದ್ದು ಬೆಳಗ್ಗೆಯಿಂದಲೂ ಸಹ ಇದೇ ರೀತಿಯ ಒಂದು ಟ್ರಾಫಿಕ್ ಜಾಮ್ ಉಂಟಾಗಿದೆ. ಯಾಕಂದ್ರೆ ಬಹುತೇಕ ಜನ ಬೆಂಗಳೂರನ್ನ ತೊರೆದು ಮತ್ತೆ ಊರುಗಳಿಗೆ ಹೋಗ್ತಾ ಇರೋದ್ರಿಂದ ಈ ರೀತಿಯಾಗಿ ವಾಹನಗಳಲ್ಲಿ ವಾಹನ ಸಂಚಾರದಲ್ಲಿ ಹೆಚ್ಚಳವಾಗಿದ್ದು ಈ ಒಂದು ತುಮಕೂರು ರಸ್ತೆ ಹೆಚ್ಚಿನ ಒಂದು ವಾಹನ ದಟ್ಟಣೆಯಿಂದ ಕೂಡಿರೋದು ಸಹ ಇಲ್ಲಿ ಕಾಣ್ತಾ ಇದೀವಿ. ಈಗಾಗಲೇ ಬೆಳಗ್ಗೆ ಹತ್ತು ಗಂಟೆಯಿಂದಲೂ ಸಹ ಇದೇ ರೀತಿಯ ಒಂದು ಟ್ರಾಫಿಕ್ ಜಾಮ್ ಉಂಟಾಗಿದ್ದು ಇಲ್ಲಿ ಒಂದು ಟೋಲ್ ಸಿಬ್ಬಂದಿ ಒಂದು ಟ್ರಾಫಿಕ್ ಅನ್ನ ಕ್ಲಿಯರ್ ಮಾಡೋದಕ್ಕೆ ಸಾಕಷ್ಟು ಒಂದು ಹರಸಾಹಸವನ್ನು ಪಡ್ತಿದ್ದಾರೆ. ಆದ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಇವತ್ತು ಬೆಂಗಳೂರನ್ನ ಬಿಟ್ಟು ಹೋಗ್ತಾ ಇರೋದ್ರಿಂದ ಈ ಒಂದು ರಸ್ತೆಯಲ್ಲಿ ಟ್ರಾಫಿಕ್ ಜಾಮ್ ಉಂಟಾಗ್ತಿರೋದು. ಕೆಲವರಂತೂ ಏನು ಸ್ವಂತ ಕಾರುಗಳು ಮತ್ತೆ ಬೈಕ್ ಮತ್ತೆ ಏನು ಬಾಡಿಗೆ ವಾಹನಗಳನ್ನ ಮಾಡ್ಕೊಂಡು ಊರುಗಳಿಗೆ ಹೊರಟಿದ್ದಾರೆ. ಮತ್ತೆ ಕೆಲವರು ಏನು ಲಗೇಜ್ಗಳನ್ನ ಎತ್ಕೊಂಡು ಮತ್ತೆ ಏನು ನಾಳೆ ಲಾಕ್ಡೌನ್ ಇರ್ಬೋದು ಅಥವಾ ಈಗ ಲಾಕ್ಡೌನ್ ಒಂದು ವಾರ ತೆರವು ಬಳಿಕ ಮತ್ತೆ ನಾವು ಊರಿಗೆ ಹೋಗೋದು ಬೆಸ್ಟ್ ಅಂತೇಳಿ ಸಾಕಷ್ಟು ಜನ ಇವತ್ತು ಬೆಂಗಳೂರನ್ನ ಬಿಟ್ಟು ಹೋಗ್ತಿರುವಂತದ್ದನ್ನ ನಾವಿಲ್ಲಿ ನೋಡಬಹುದಾಗಿದೆ. ಕ್ಯಾಮರಾ ಪರ್ಸನ್ ಮಹೇಶ್ ಜೊತೆ ಮುನಿರಾಜು, News eighteen Kannada, ಬೆಂಗಳೂರು.
ಇನ್ನು ಕೊರೋನಾ ಕಾಲದಲ್ಲಿ ಮಾನವೀಯತೆಯನ್ನ ಮೆರೆದಿದ್ದಾರೆ ಆಶಾ ಕಾರ್ಯಕರ್ತೆ. ಸಂಕಷ್ಟದಲ್ಲಿದ್ದ ಗರ್ಭಿಣಿಗೆ ನೆರವಾಗಿದ್ದಾರೆ ಆಶಾ ಕಾರ್ಯಕರ್ತೆ ರಾಜವಿ. ಹೆರಿಗೆ ನೋವಿನಿಂದ ಬಳಲ್ತಾ ಇದ್ರು ತುಂಬು ಗರ್ಭಿಣಿ, ಎರಡು ಜೀವವನ್ನ ಉಳಿಸಿದ್ದಾರೆ ರಾಜವಿ. ಒಂದ್ ಕಡೆ ಆಶಾ ಕಾರ್ಯಕರ್ತೆಯಾಗಿ ಮತ್ತೊಂದ್ ಕಡೆ ಆಟೋ ಚಾಲಕಿಯಾಗಿಯೂ ಅವರು ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಈಗ ಗರ್ಭಿಣಿಗೆ ಹೆರಿಗೆ ನೋವು ಕಾಣಿಸ್ತು ಅಂತ ಹೇಳಿ ಮಧ್ಯರಾತ್ರಿ ಮೂರು ಗಂಟೆಗೆ ಇಪ್ಪತ್ತು ಕಿಲೋಮೀಟರ್ಗಳ ಕಾಲ ಇಪ್ಪತ್ತು ಕಿಲೋಮೀಟರ್ ಆಟೋವನ್ನ ಓಡಿಸಿದ್ದಾರೆ ಆಶಾ. ಈಗಾಗಲೇ ರಾಜವಿ ಕಾರ್ಯಕ್ಕೆ ಎಲ್ಲಾ ಕಡೆ ಶ್ಲಾಘನೆ ವ್ಯಕ್ತ ಆಗಿದೆ. ಟ್ವೆಂಟಿ ಫೋರ್ ಇಂಟು ಸೆವೆನ್ ಸೇವೆಯ ಜೊತೆಗೆ ಗರ್ಭಿಣಿಯರಿಗೆ ಉಚಿತ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಪ್ರತಿ ಗಲ್ಲಿಗೂ ತಿರುಗಿ ಕೊರೋನಾ ಬಗ್ಗೆ ಜಾಗೃತಿಯನ್ನ ಮೂಡಿಸ್ತಿದ್ದಾರೆ. ಹಾಗೇನೆ ಉಪರಾಷ್ಟ್ರಪತಿ ವೆಂಕಯ್ಯ ನಾಯ್ಡು ಕೂಡ ಅವರಿಗೆ ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ.
ರಾತ್ರಿ ಹೊಟ್ಟೆ ನೋವು ಆಗ್ತಾ ಉಂಟು ಅಂತೇಳಿ ಫೋನ್ ಮಾಡಿದರು ಒಂದು ಮೂರು ಗಂಟೆ ಸುಮಾರಿಗೆ, ಮೂರು ಮೂರುವರೆ ಆಗಿದೆ. ಮತ್ತು ನಾನು ಅದೇ ನೂರ ಎಂಟಕ್ಕೆ ಫೋನ್ ಮಾಡಿ ಮಾಡೋದಾ, ಅದರಲ್ಲಿ ಹೋಗ್ತೀರಾ ಅಂತ ಕೇಳೋದಕ್ಕೆ, ಬೇಡ ಮೇಡಮ್ ನೀವೇ ಬನ್ನಿ, ನಾವು ನಿಧಾನ ಹೋಗುವ, ಬಿ ಆರ್ ಶೆಟ್ಟಿ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ನನ್ನನ್ನು ಅಂತ ಹೇಳಿದರು. ಮತ್ತು ಅವರು ನನ್ನ ಇಲ್ಲಿಂದ ಸಾಧಾರಣ ಮೂರು ಕಿಲೋಮೀಟ್ರ್ ಒಳಗೆ ಹೋಗ್ಬೇಕು ಅಲ್ಲಿಗೆ. ಅಲ್ಲಿ ಹೋಗಿ ಅವರನ್ನು ಕರ್ಕೊಂಡು ಬಿ ಆರ್ ಶೆಟ್ಟಿ ಹಾಸ್ಪಿಟ್ಲಿಗೆ ನಿಧಾನವಾಗಿ ಕರ್ಕೊಂಡೋಗಿ ಬಿಟ್ಟೆ. ಆನಂತರ ಮಧ್ಯಾಹ್ನ ಹನ್ನೆರಡು ಗಂಟೆ ಹೊತ್ತಿಗೆ ಹೆರಿಗೆ ಆಯಿತು. ಹೆಣ್ಣು ಮಗು, ಆ ತಾಯಿ ಮಗು ಆರೋಗ್ಯದಲ್ಲಿದ್ದಾರೆ.
ಎಲ್ಲ ಬಗ್ಗೆ ಮಾಹಿತಿ ಕೊಡ್ತಾರೆ ನಮಗೆ. ಸಣ್ಣ ಮಕ್ಕಳಿದ್ದು ಇರುವಾಗ ಮತ್ತು ಗರ್ಭಿಣಿ ಇರುವಾಗ. ನಂಗೆ ಗರ್ಭಿಣಿ ಇರುವಾಗ ಮಾಯಿ ಎಂತೆಂಥ ವಿಷಯ ಎಲ್ಲ ಗೊತ್ತಿರೋದಿಲ್ಲ ಅವರಿಗೆ. ಇಂಜೆಕ್ಷನ್ ಬಗ್ಗೆ ಮತ್ತು ಆಸ್ಪತ್ರೆಗೆ ಹೋಗುವ ಬಗ್ಗೆ, ಮಕ್ಕಳ ಜಾಗ್ರತೆ ಬಗ್ಗೆ ಮತ್ತು ಮನೆ ಹತ್ ಸುತ್ತಮುತ್ತ ಎಲ್ಲ ಜಾಗ್ರತೆ ಬಗ್ಗೆ ಹೇಳ್ತಾರೆ. ಮತ್ತು ರಿಕ್ಷಾ ಕೂಡ ಎಷ್ಟು ರಾತ್ರಿಯಲ್ಲಿ ಕರೆದ್ರು ಕೂಡ ಬರ್ತಾರೆ. ಎಷ್ಟು ಅರ್ಜೆಂಟ್ ಇದ್ದರು ಅಥವಾ ಹುಷಾರಿದ್ದರು ಯಾರು ಕರೆದ್ರೂ ಬರ್ತಾರೆ ಅವರು. ಅವ್ರ ಬಗ್ಗೆ ಹೇಳ್ಬೇಕಾದ್ರೆ ತುಂಬ.
ಫೇಸ್ಬುಕ್ ಅಲ್ಲಿ ಮತ್ತೆ ಬಿಗ್ ಬಾಸ್ ಜಯಶ್ರೀ ಅಳಲನ್ನ ತೋಡ್ಕೊಂಡಿದ್ದಾರೆ. ನಾನು ಸುದೀಪ್ ಕಡೆಯಿಂದ ಸಹಾಯವನ್ನ ಬಯಸ್ತಾ ಇಲ್ಲ, ಪಬ್ಲಿಸಿಟಿಗೋಸ್ಕರ ನಾನು ಇದನ್ನೆಲ್ಲ ಮಾಡ್ತಾ ಇಲ್ಲ, ನಾನು ಡಿಪ್ರೆಷನ್ ಅಲ್ಲಿದ್ದೇನೆ, ಅದನ್ನ ತಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ, ನನಗೆ ತುಂಬಾ ಮೋಸ ಆಗಿದೆ, ನಾನು ಸಾಯ್ಬೇಕಷ್ಟೇ ಅಂತ ಹೇಳಿ ಫೇಸ್ಬುಕ್ ಲೈವ್ ಅಲ್ಲಿ ಜಯಶ್ರೀ ರಾಮಯ್ಯ ಅಳಲನ್ನ ತೋಡ್ಕೊಂಡಿದ್ದಾರೆ.
ಗೋಸ್ಕರ ಮಾಡ್ತಾ ಇಲ್ಲ. ನಾನು ಒಂದು ರೂಪಾಯಿ ಫಿನಾನ್ಷಿಯಲ್ ಎಕ್ಸ್ಪೆಕ್ಟೇಷನ್ನು ಇಲ್ಲ ನನಗೆ ಸುದೀಪ್ ಸರಿಂದ. ನನಗೆ ಬೇಕಾಗಿರೋದು ಒಂದೇ, ನನ್ನ ಸಾವು. ನಾನು ತುಂಬ ಡಿಪ್ರೆಷನಲ್ಲಿದ್ದೀನಿ, ನನ್ನ ಕೈಲಿ ತಡ್ಕೊಳಕ್ಕಾಗ್ತಿಲ್ಲ.
ಈ ಮೊನ್ನೆ ಕೂಡ ಅವರು ಸಾವನ್ನಪ್ಪಿದ್ದಾರೆ, ಅವರ ಆತ್ಮಹತ್ಯೆಯನ್ನ ಪ್ರಯತ್ನ ಮಾಡಿದ್ದಾರೆ ಅನ್ನುವಂತಹ ಮಾತುಗಳು ಕೇಳಿ ಬಂದಿತ್ತು.
ಫ್ಯಾಮಿಲಿ ಇಶ್ಯೂಸು, ಫಿನಾನ್ಷಿಯಲಿ ನಾನು ಆರಾಮಾಗೇ ಇದ್ದೀನಿ, ಬಟ್ ನನಗೆಲ್ಲ ಮೋಸ ನಡೆದಿದೆ.
ಅದೇ ರೀತಿಗೆ ಸಾಕಷ್ಟು ಜನರಿಗೆ ಫೇಸ್ಬುಕ್ ಜೊತೆಗೆ ವಾಟ್ಸ್ಆಪ್ ಮೂಲಕ ಮೆಸೇಜ್ ಅನ್ನ ಕಳುಹಿಸಿದ್ರು.
ನನ್ನ ಚಿಕ್ಕ ವಯಸ್ಸಲ್ಲಿ ಆಗಬಾರ್ದು ಘಟನೆ ನನಗಾಗಿದೆ. ನಾನು ಅದನ್ನು ಮರೆಯೋಕ್ಕಾಗ್ತಾ ಇಲ್ಲ.
ಆ ನಂತರ ತಾವೇ ಖುದ್ದಾಗಿ ಇಲ್ಲ, ನಾನು ಆರೋಗ್ಯವಾಗಿದ್ದೇನೆ, ಯಾವುದೇ ರೀತಿಯ ಸಮಸ್ಯೆ ಇಲ್ಲ ಅನ್ನುವಂತಹ ವಿಚಾರಕ್ಕೆ ಸ್ಪಷ್ಟನೆಯನ್ನ ಕೂಡ ಕೊಟ್ಟಿದ್ರು.
ನನಗೆ ಫೇಸ್ಬುಕ್ಕಲ್ಲಿ ಕಮೆಂಟ್ಸ್ ನೋಡ್ತಾ ಇದ್ದೀನಿ, ನನ್ನ ಬಗ್ಗೆ ಆ ಥರ ಕೆಟ್ಟ ಕೆಟ್ಟದಾಗಿ
ಆದ್ರೆ ಇದೀಗ ಮತ್ತೆ ಫೇಸ್ಬುಕ್ ಲೈವ್ ಅಲ್ಲಿ ತನ್ನ ಅಳಲನ್ನ ತೋಡ್ಕೊಂಡಿದ್ದಾರೆ ಬಿಗ್ ಬಾಸ್ ಜಯಶ್ರೀ.
I don't want to talk ಹಿಂಗೆಲ್ಲ ಮಾತಾಡ್ತಾ ಇದ್ದಾರೆ. ನಾನೊಬ್ಳು ಎಲ್ರಿಗೂ ಹಾಯ್. ನಾನು ಇದನ್ನ ಪಬ್ಲಿಸಿಟಿಗೋಸ್ಕರ ಮಾಡ್ತಾ ಇಲ್ಲ. ನಾನು ಒಂದು ರೂಪಾಯಿ ಫಿನಾನ್ಷಿಯಲ್ ಎಕ್ಸ್ಪೆಕ್ಟೇಷನ್ನು ಇಲ್ಲ ನನಗೆ ಸುದೀಪ್ ಸರಿಂದ. ನನಗೆ ಬೇಕಾಗಿರೋದು ಒಂದೇ, ನನ್ನ ಸಾವು. ನಾನು ತುಂಬ ಡಿಪ್ರೆಷನಲ್ಲಿದ್ದೀನಿ, ನನ್ನ ಕೈಲಿ ತಡ್ಕೊಳಕ್ಕಾಗ್ತಿಲ್ಲ. ಫ್ಯಾಮಿಲಿ ಇಶ್ಯೂಸು, ಫಿನಾನ್ಷಿಯಲಿ ನಾನು ಆರಾಮಾಗೇ ಇದ್ದೀನಿ, ಬಟ್ ನನಗೆಲ್ಲ ಮೋಸ ನಡೆದಿದೆ. ನನ್ನ ಚಿಕ್ಕ ವಯಸ್ಸಲ್ಲಿ ಆಗಬಾರ್ದು ಘಟನೆ ನನಗಾಗಿದೆ. ನಾನು ಅದನ್ನು ಮರೆಯೋಕ್ಕಾಗ್ತಾ ಇಲ್ಲ. ನನಗೆ ಫೇಸ್ಬುಕ್ಕಲ್ಲಿ ಕಮೆಂಟ್ಸ್ ನೋಡ್ತಾ ಇದ್ದೀನಿ, ನನ್ನ ಬಗ್ಗೆ ಆ ಥರ ಕೆಟ್ಟ ಕೆಟ್ಟದಾಗಿ I don't want to talk ಹಿಂಗೆಲ್ಲ ಮಾತಾಡ್ತಾ ಇದ್ದಾರೆ. ನಾನೊಬ್ಳು ಲೂಸರು, ನಾನು ಹುಚ್ಚಿ, ನಾನು ಸಾಯ್ಬೇಕಂತಿದ್ದೀನಿ. ನಂಗೆ ಎಕ್ಸ್ಪೆಕ್ಟ್ ಮಾಡ್ತಾ ಇರೋದೇ ಒಂದು ಮರ್ಸಿ ಕಿಲ್ಲಿಂಗ್ ಕೊಟ್ಬಿಟ್ರೆ ಸಾಕು, ನಾನು ಆರಾಮಾಗಿರ್ತೀನಿ. Please let me, please give me mercy killing, please please please. I am.
ಎಲ್ರಿಗೂ ಹಾಯ್, ಎಲ್ರಿಗೂ ಹಾಯ್. ನಾನು ಇದನ್ನ ಪಬ್ಲಿಸಿಟಿಗೋಸ್ಕರ ಮಾಡ್ತಾ ಇಲ್ಲ. ನಾನು ಒಂದು ರೂಪಾಯಿ ಫಿನಾನ್ಷಿಯಲ್ ಎಕ್ಸ್ಪೆಕ್ಟೇಷನ್ನು ಇಲ್ಲ ನನಗೆ ಸುದೀಪ್ ಸರಿಂದ. ನನಗೆ ಬೇಕಾಗಿರೋದು ಒಂದೇ, ನನ್ನ ಸಾವು. ನಾನು ತುಂಬ ಡಿಪ್ರೆಷನಲ್ಲಿದ್ದೀನಿ, ನನ್ನ ಕೈಲಿ ತಡ್ಕೊಳಕ್ಕಾಗ್ತಿಲ್ಲ. ಫ್ಯಾಮಿಲಿ ಇಶ್ಯೂಸು, ಫಿನಾನ್ಷಿಯಲಿ ನಾನು ಆರಾಮಾಗೇ ಇದ್ದೀನಿ, ಬಟ್ ನನಗೆಲ್ಲ ಮೋಸ ನಡೆದಿದೆ. ನಾನು ಚಿಕ್ಕ ವಯಸ್ಸಲ್ಲಿ ಆಗಬಾರ್ದು ಘಟನೆ ನನಗಾಗಿದೆ. ನಾನು ಅದನ್ನು ಮರೆಯೋಕ್ಕಾಗ್ತಾ ಇಲ್ಲ. ನನಗೆ ಫೇಸ್ಬುಕ್ಕಲ್ಲಿ ಕಮೆಂಟ್ಸ್ ನೋಡ್ತಾ ಇದ್ದೀನಿ.
ಇವಿಷ್ಟು ಈ ಹೊತ್ತಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ News eighteen Kannada, ಜಾಲ ನಮ್ಮದು, ಬಲ ನಿಮ್ಮದು.